Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿವಸ ಈ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಒಂದು ಫಲಾನುಭವಿಗಳಿಗೆ ನಾನು ಫಸ್ಟ್ ಬಂದಿದ ತಕ್ಷಣ ಲೀಸ್ಟ್ ಮಾಡಿ ಒಂದು 42 ಜನಕ್ಕೆ ಬೋರ್ ಹಾಕ್ಲಿಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ವಿ. ಸುಮಾರೊಂದು 45ರಲ್ಲಿ 3 ಬೋರ್ ಏನೋ ಫೇಲ್ಯೂರ್ ಆಯಿತು, ಇನ್ನು 42 ಬೋರ್ ಸಕ್ಸಸ್ ಆಯಿತು. ನಾನು ಬಂದಿದ ತಕ್ಷಣ ಫಸ್ಟು ತಿಂಗಳೇ ಸೆಕೆಂಡ್ ತಿಂಗಳೇ ಸೆಲೆಕ್ಷನ್ ಮಾಡಿ ಎಲ್ಲ ಫಲಾನುಭವಿಗಳಿಗೆ ಬೋರ್ ಹಾಕ್ಸ್ಕೊಡೋ ಮುಖಾಂತರವಾಗಿ ಅವತ್ತು ಹರಕೆ ಹೊತ್ಕೊಂಡಿದ್ದೆ. ಎಲ್ಲ ಫಲಾನುಭವಿಗಳು ಕೂಡ ಏನು ಆಸೆ ಪಟ್ಟು ನಮ್ಮ ಕಡುಬಡವರು ಇದ್ದಾರೆ, ಇವರಿಗೆ ಖಂಡಿತ ನೀರು ಬೀಳಲಿ ತಾಯಿ ಅಂತ ನಾನು ಆಶೀರ್ವಾದ ಮಾಡ್ಕೊಂಡಿದ್ದೆ. ಖಂಡಿತವಾಗ್ಲೂ 42 ಜನಕ್ಕೆ ಬೋರಲ್ಲಿ ನೀರು ಬಿತ್ತು, ಅದು ಸಂತೋಷ. ಇನ್ನೊಂದು ಆದಿಜಾಂಬ ಒಂದು ಕಡೆಯಿಂದ ಒಂದು ಬೋರ್ವೆಲ್ ಇತ್ತು, ಅದನ್ನು ಕೂಡ ನೀರು ಬಿತ್ತು. ಅದರಿಂದ ಆದಷ್ಟು ಬೇಗ ಒತ್ತಡವನ್ನು ಹಾಕಿ ಸುಮಾರು 19-20ರಲ್ಲಾಗಿರ್ತಕ್ಕಂಥ ಬೋರ್ವೆಲ್ಗೆ ಮೊನ್ನೆ ಕೊಟ್ಟೆ ನಾನು. ಏನು ಮೊನ್ನೆ ನಾಗೇಶ್ ಆಗಿರ್ತಕ್ಕಂಥ ಇದು ಕೂಡ ಕೊಟ್ಟಿರಲಿಲ್ಲ, ಮೊನ್ನೆ ನಾನು ಕೊಟ್ಟೆ. ಅದಾದಮೇಲೆ ಈಗ ನನ್ನ ಅವಧಿಯಲ್ಲಿ ಬಂದಿದ್ದ ಮೇಲೆ ಸುಮಾರು 50 ಬೋರ್ಗಳಿಗೆ, ಅದರಲ್ಲಿ 42 ಬೋರ್ಗಳಿಗೆ ಸಕ್ಸಸ್ ಆಗಿದ್ದಕ್ಕೆ ಅವ್ರಿಗೆ ಪಂಪು ಮೋಟ್ರ್ ಕೊಟ್ಟು ಆದಷ್ಟು ಬೇಗ ಬಿಟ್ಟು ಆ ನೀರು ತೆಗೆದು ಅದರಿಂದ ರೈತಾಪಿ ಜನಾಂಗದವ್ರು ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ನಾನು ಯಥೇಚ್ಛವಾಗಿ ಅವ್ರಿಗೆ ಸ್ವಲ್ಪ ಅವರು ಇವರಿಗೆ ಅವ್ರ MDಗೆಲ್ಲ ಸ್ವಲ್ಪ ಇದಾಕಿ ಒತ್ತಡ ಮಾಡಿ ಆದಷ್ಟು ಬೇಗ ಕೊಡಿ ಕೊಡಿ ಅಂತೇಳಿ ಸೊ ಖಂಡಿತವಾಗ್ಲೂ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ಮಣಿವಣ್ಣನವ್ರಿಗೆ, ವಿಶೇಷವಾಗಿ ಮಣಿವಣ್ಣವ್ರಿಗೆ, ಸಮಾಜ ಕಲ್ಯಾಣದ ಪರ್ಸನಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಮಣಿವಣ್ಣರು ಫೋನ್ ಮಾಡಿದ ತಕ್ಷಣ ಫೋನ್ ಎತ್ಕೊಂಡು ನಮ್ಮೆಲ್ಲದಕ್ಕೂ ಒಂದು ಅವಕಾಶವನ್ನು ಕೊಟ್ಟು ಮಾಡಿಕೊಡ್ತಾರೆ. ಅದಕ್ಕೆ ಮತ್ತು ಅಧಿಕಾರಿ ವರ್ಗದವ್ರಿಗೆ, ನಮ್ಮ ಜಿಲ್ಲಾ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಪ್ರತಿಮಾ ಅವ್ರಿಗೆ, MD ಆಗಿರ್ತಕ್ಕಂಥ ಮಣಿವಣ್ಣವ್ರಿಗೆ thanks ಹೇಳ್ತಾ, ಮುಂದಿನ ದಿವಸ ಕೂಡ ಮತ್ತೆ 100 ಬೋರುಗಳ ಸ್ಯಾಂಕ್ಷನ್ ಮಾಡಿ ಕಳಿಸಿದ್ದೀನಿ. ನೆಕ್ಸ್ಟ್ ಮಂತಲ್ಲಿ ಈಗಾಗಲೇ ಕೊರಿತಾ ಇದ್ದಾವೆ, ಇವತ್ತು ಅದು ಕೂಡ ಕೊರಿತಾ ಇದ್ದಾವೆ. 100 ಬೋರ್ಗಳು ಕೊರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಇದು ಇವತ್ತು ಕೂಡ ಪೂಜೆ ಮಾಡಿಕೊಟ್ಟಿದ್ದೀನಿ, ಅದು ಬೋರ್ ಕೊರಿತಾ ಇದ್ದಾರೆ. ಮತ್ತು MI ಕಡೆಯಿಂದ ಏನು ಮೈನರ್ ಇರಿಗೇಷನ್ ಕಡೆಯಿಂದ 50 ಬೋರ್ಗಳು ಕೇಳಿದ್ದಾರೆ, ಅದನ್ನು ಕೊಟ್ಟಿದ್ದೀನಿ. ಅದು ಲೀಸ್ಟ್ 15 ಡೇಸ್ ಫೈನಲ್ ಆಗುತ್ತೆ. ಯಥೇಚ್ಛವಾಗಿ ನಾನು ನಮ್ಮ ಅವಧಿಯಲ್ಲಿ ಕೂಡ ಸುಮಾರು 200ರಿಂದ 250 ಬೋರ್ಗಳು ಎಲ್ಲ ಇದು ಕೂಡ. ಇನ್ನೊಂದು ವಿಶೇಷವಾದ ಸುದ್ದಿ ಏನಂತಂದರೆ, ನಮ್ಮ ಏನು BCM ಅವ್ರಿಗೆ, ಜನರಲ್ ಕ್ಯಾಸ್ಟ್ ಅವ್ರಿಗೆ 38 ಬೋರ್ ಬಂದಿದೆ. ಈಗಾಗಲೇ ಲೀಸ್ಟ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. 38 ಬೋರ್ ಬಂದಿದೆ, ಲೀಸ್ಟ್ ಮಾಡಿ ಕಳಿಸಿದೆ. ಅದನ್ನು ಕೂಡ ನೆಕ್ಸ್ಟ್ ಮಂತ್ ಬರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲ ಫಲಾನುಭವಿಗಳು ಕೂಡ ಇದನ್ನು ದುರುಪಯೋಗ ಪಡಿಸ್ಕೊಳ್ಳದೆ ಪಂಪು ಮೋಟರ್ ಬಿಟ್ಟು ನೀರು ತೆಗೆದು ಒಳ್ಳೆ ಬೆಳೆ ಹಾಕಿ ಮಕ್ಕಳನ್ನ ಚೆನ್ನಾಗಿ ಸಾಕ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಗಂಗಾ ಕಲ್ಯಾಣ ಯೋಜನೆ 22-23, 23-24ನೇ ಸಾಲಿನ ಪಂಪು 42 ಫಲಾನುಭವಿಗಳಿಗೆ ಪಂಪು ಮೋಟರ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜು ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಸಾಹೇಬ್ ಇಲ್ಲಿಗೆ ನಮ್ಮ ಸಾಹೇಬರು ಶಾಸಕರಾಗಿ ಬಂದಮೇಲೆ
ಯಥೇಚ್ಛವಾಗಿ ನೀರು ಬಿದ್ದಿರೋದು ಅಂತ ಹೇಳಿ.
ಅತಿ ಹೆಚ್ಚಾಗಿ ಯಾವುದೇ ರೀತಿ ಒಂದು ಬೋರ್ವೆಲ್ ಫೇಲ್ ಆಗಿಲ್ಲ ಅವ್ರ ಕಾಲಿಟ್ಟು ಗಳಿಗೆಯಲ್ಲಿ. ಖುಷಿ ಆಗುತ್ತೆ, ಯಾವುದೋ ಬೋರ್ವೆಲ್ಲು ಫೇಲ್ ಆಗಿದೆ ಅಂತ ಒಂದು ನಾನು ಹೇಳಕ್ ಇಷ್ಟಪಡಲ್ಲ. ಎಲ್ಲದರಲ್ಲೂ ಚೆನ್ನಾಗಿ ನೀರು ಬಂದಿದ್ದಾವೆ ಸಾಹೇಬ್ರು ಬಂದ ಗಳಿಗೆಯಲ್ಲಿ. ಆಮೇಲೆ ಇನ್ನೊಂದು.
ಇನ್ ಟೈಮು ಅಂದ್ರೆ ಪಂಪು ಬೋರ್ ಕೊರ್ದು 4 ತಿಂಗಳು ಅಷ್ಟೇನೆ, ಅದ್ರೊಳಗೇನೆ ಅವ್ರು ಪಂಪು ಮೋಟ್ರುಗಳೆಲ್ಲ ಕೊಡ್ಸಿದ್ದಾರೆ. ನಾನೇನಾರ ಕೊಡ್ಲಿಲ್ಲ ಅಂದ್ರೂ ಕಾಲ್ ಮಾಡಿ, "ಪ್ರತಿಮಾ, ಎಲ್ಲಿದೀಯಾ ನೀನು? ಬರಬೇಕು, ಇದನ್ನೆಲ್ಲ ಕೊಡ್ಬೇಕಮ್ಮ. ನೀನು ಕೊಡ್ಲಿಲ್ಲ ಅಂದ್ರೆ ನೋಡಿ ಸ್ಟೇಷನಿಗೆ ಕಳ್ಸ್ಬಿಡ್ತೀನಿ" ಅಂತ ವಾರ್ನು ಮಾಡ್ತಾರೆ. ಹಂಗಾಗಿ ಅವ್ರ ಬೈಕ್ ಆದ್ರೂ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.